ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನಾನ್ ಪ್ರಿಯಾಂಕಾ. ತಾವು ಪ್ರತಿದಿನ ನಮ್ಮ ಚಾನೆಲ್ನ ಮುಖ್ಯಸ್ಥರಾದಂತಹ ಸೈಯದ್ ಸರ್ನ ನೋಡಿರ್ತೀರ. ಅವರು ತುಂಬಾ ಒಳ್ಳೊಳ್ಳೆ ಸುದ್ದಿಗಳನ್ನ, ವಿಶೇಷ ಸುದ್ದಿಗಳನ್ನ ನಿಮ್ ಮುಂದೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇಡೋದಕ್ಕೆ ಟ್ರೈ ಮಾಡಿರ್ತಾರೆ. ಅದೇ ತರಹ ಇವತ್ತು ಕೂಡ ಒಂದು ಡಿಫ್ರೆಂಟ್ ಸುದ್ದಿನ ಅವ್ರು ನಿಮ್ ಮುಂದೆ ಇಡ್ತಾ ಇದ್ದಾರೆ. ಒಂದು ಡಿಫ್ರೆಂಟ್ ಟಾಪಿಕ್ ತುಂಬಾ ಸೊಗಸಾಗಿ ಮೂಡ್ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು ಪರ್ಸ್ನಲಿ, ಅಂಡ್ ನಿಮ್ಗೂ ಇದು ಖಂಡಿತವಾಗ್ಲೂ ಇದು ಇಷ್ಟ ಆಗುತ್ತೆ. ಒಂದು ಹೊಸ ಪ್ರಯತ್ನ, ಪ್ಲೀಸ್ ಅವ್ರನ್ನ ಸಪೋರ್ಟ್ ಮಾಡಿ. ಅಂಡ್ ಎಸ್, ನಿಮ್ಗೆ ಇಷ್ಟ ಆದ್ರೆ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಕೇಳ್ಕೊಂತೀನಿ. Thank you so much.
ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಭಾಳ ಒಂದು ಸುದ್ದಿ ತೊಗೊಂಬಂದನ್ರಿ. ಆ ಸುದ್ದಿ ನಿಮ್ಗೆ ಹೆಂಗೆ ಅನಿಸ್ತೈತಿ ನೋಡ್ರಿ. ಯಾಕಂದ್ರೆ ನೀವೆಲ್ಲ ನಮ್ಮ ಚಾನಲ್ ಭಾಳ ನೋಡಾಕತ್ತೀರಿ, ನಮಗೂ ಭಾಳ ತುಂಬ ಆನಂದ ಆಗಾಕತ್ತೈತಿ. ಯಾಕಂದ್ರೆ ಇವತ್ತು ಯಾಕೆ ಈ ಭಾಷೆದಾಗ ಹೇಳಾಕತ್ತನಂದ್ರೆ, ಈಗ ಗೋಕಾಕ ತಾಲೂಕಿನಾಗ ಶೆರೆನ ಬಂದಾಗೋದೈತ್ರಿ. ಅದು ಹೆಂಗೆ ಬಂದಾಗ್ತೈತಿ ಅಂತ ನೀವು ಕೇಳ್ತಿರ್ಬೇಕ್ರಿ. ಆದ್ರೆ ಶೆರೆ ಬಂದ್ ಆಗೋ ಸಲುವಾಗಿ ಕುಂದರ್ಗಿ ಮಹಾಸ್ವಾಮಿಗಳದಾರ ನೋಡ್ರಿ, ಅವರ ಅಭಿಯಾನ ಚಾಲೂ ಮಾಡ್ಯಾರ್ರಿ. ಧರ್ಮಸ್ಥಳ ಮಂಜುನಾಥ ಸಂಘದವ್ರ ಜೊತೆ ಕೂಡ್ಕೊಂಡು ಮನೆ ಮನೆ ಅಡ್ಡಾಡಿ ಹೆಣ್ಮಕ್ಳದೊಂದು ತಂಡ ಮಾಡಿ ಎಲ್ಲರೂ ಶೆರೆ ಮುಕ್ತ ಗ್ರಾಮ ಆಗಬೇಕು, ಗೋಕಾಕ್ ತಾಲೂಕು ಶೆರೆ ಮುಕ್ತ ಆಗ್ಬೇಕಂತೇಳಿ ಒಂದು ಅಭಿಯಾನ ಚಾಲೂ ಮಾಡ್ಯಾರ್ರಿ. ಆ ಮಹಾಸ್ವಾಮಿಗಳಿಗೆ ನಿಜಕ್ಕೆ ಅವ್ರ ಕೆಲಸಗಳು ನೋಡ್ರಿ ಭಾಳ ನಾವು ಮೆಚ್ಕೋಬೇಕ್ರಿ. ಯಾಕೆ ಹೇಳ್ರಿ, ಇಂಥದ್ದೊಂದು ಒಳ್ಳೆ ಕೆಲಸ ಮಾಡಕತ್ತಾರಲ್ಲ ಸ್ವಾಮಿಗಳು, ಆ ಸ್ವಾಮಿಗಳು ಒಳ್ಳೆ ಕೆಲಸ ಮಾಡಕತ್ತಾರ ಅಂದ್ಮೇಲೆ ನಾವು ಭಾಳ ಹೆಮ್ಮೆ ಪಡ್ಬೇಕ್ರಿ. ಅದು ಭಾಳ ಅಂತ ಅದ್ಭುತ ಕೆಲಸ ಐತ್ರಿ ಅವ್ರದ್ದು ಸ್ವಾಮಿಗಳ್ದು. ಯಾಕಂದ್ರೆ ಇವತ್ತ ಚಟಗೋಳ ಬಿಡ್ಸವ್ರು ಯಾರು ಇಲ್ರಿ, ಚಟಗೋಳ ಹಚ್ಚೋರು ಭಾಳ ಅದಾರ. ಮನೆ ಸಂಸಾರ ಹಾಳು ಮಾಡೋರು ಭಾಳ ಅದಾರ. ಆದ್ರೆ ಮನೆ ಸಂಸಾರಗಳು ಚಲೋ ಮಾಡೋರು ಯಾರು ಇಲ್ರಿ. ಹೆಂಗಂತೀರಿ ನೋಡ್ರಿ, ಎಲ್ಲರೂ ನೀವು ದುಡ್ಯಾಕ ಹೋಗ್ತೀರಿ. ಆ ದುಡ್ಯಾಕ ಹೋದ್ಮೇಲೆ ವಾಪಸ್ ಮನೆಗೆ ಬಂದ ತಕ್ಷಣ ಇಲ್ಲಿ ಬಂದ ತಕ್ಷಣ ಹೆಂಡ ಹಣ ಎಲ್ಲ ರೊಕ್ಕ ತೊಗೊಂಡೋಗಿ ಸೆರೆ ಕುಡಿದು ಹಾಳು ಮಾಡಿ ಹೋಗ್ಬಿಡ್ತಾರೆ. ಈ ಗುಟ್ಕಾ ತಿನ್ನೋದು, ಸೆರೆ ಕುಡಿಯೋದು, ಸಾಲ ಮಾಡೋದು, ಬಡ್ಡಿ ಮಾಡೋದು, ಇಂಥವೆಲ್ಲ ಯಾಕೆ ಚಟಗಳು ಹಚ್ತೀರಿ? ಆ ಚಟಗಳು ದೂರ ಮಾಡೋ ಸಲುವಾಗಿ ಮಹಿಳೆಯರದೊಂದು ದೊಡ್ಡ ಟೀಮ ಮಾಡ್ಯಾರ್ರಿ ಮಹಾಸ್ವಾಮಿಗಳು. ಯಾರ್ರೀ? ಕುಂದರ್ಗಿ ಮಹಾಸ್ವಾಮಿಗಳು. ಏನೋ ದೇವತಾ ಪುರುಷರಾಗಿ ಬಂದಾರ್ರಿ ಅವ್ರು. ದೇವ್ರು ಅವ್ರ ತಲೆಯಾಗ ಹಾಕ್ಯಾನ್ರ ಅದನ್ನು. ಆ ಎಲ್ಲ ಹಾಕಿದ ತಕ್ಷಣ ಎಲ್ಲ ಹೆಣ್ಮಕ್ಳದ್ದು ಗುಂಪು ಕಟ್ಕೊಂಡು ಕಟ್ಕೊಂಡು ಪ್ರತಿ ಮನೆ ಮನೆಗೆ ಹೋಗಿ ಒಂದು ಜಾಗೃತಿ ಮಾಡಾಕತ್ತಾರ್ರಿ. ಅಂದ್ರೆ ಒಂದು ಹುಷಾರು ಮಾಡಾಕತ್ತಾರ್ರಿ. ಸರಿ ಕುಡಿಬ್ಯಾಡ್ರಿ, ಹಾಳಾಗಬ್ಯಾಡ್ರಿ, ಪ್ರತಿಯೊಂದು ಸಂಸಾರಗಳು ಎಲ್ಲ ದಿವಾಳಿ ಮಾಡ್ಕೋಬ್ಯಾಡ್ರಿ. ನೀವು ಶರೀರದ ರೊಕ್ಕ ಏನು ಕುಡಿತಿರ್ಲ, ಆ ರೊಕ್ಕ ಒಂದು ಚಟ್ಗ್ಯಾಗ ಹಾಕಿ ರೊಕ್ಕ ಇಟ್ಕೊಂಡು ಎಲ್ಲರೂ ಒಂದು ತೀರ್ಥ ಹತ್ರ ಮಾಡ್ರಿ, ಒಳ್ಳೆ ಸಾಮಾನುಗಳು ತೋರಿ, ಏನಾರ ಒಟ್ಟು ಚಲೋ ಚಲೋ ಕಲ್ಯಾಣ ಕೆಲಸ ಮಾಡ್ರಿ, ಮಕ್ಕಳಿಗೆ ಶಾಲಿ ಕಲಿಸ್ರಿ, ಅವ್ರಿಗೆ ವಿದ್ಯಾವಂತರನ್ನಾಗಿ ಮಾಡ್ರಿ, ಅವ್ರಿಗೆ ಉದ್ಯೋಗ ಕೊಡಿಸ್ರಿ, ನೌಕರಿ ಕೊಡಿಸ್ರಿ. ಇಂಥವೆಲ್ಲ ಮಾಡಕ್ಕೆ ಯಾಕೆ ಬೇಕ್ರಿ ಸ್ವಾಮಿಗಳಿಗೆ ಅಂತೀರಿ ನೀವು. ಆದ್ರೆ ಆ ಸ್ವಾಮಿಗಳು ಮಾಡೋದ ಅವ್ರ ಜೊತೆ ನಾವು ಕೈ ಜೋಡಿಸ್ಬೇಕ್ರಿ. ಸ್ವಾಮಿಗಳು ಮಾಡೋ ಕೆಲಸ ಭಾಳ ಚಲೋ ಮಾಡಾಕತ್ತಾರ್ರಿ. ಅವ್ರಿಗೆ ಭಾಳ ನಾವು ಅಭಿನಂದನೆ ಸಲ್ಲಿಸೋರು ಕಡಿಮೆ ಐತ್ರಿ. ಯಾಕೆ ಹೇಳ್ರಿ, ಇಂಥ ಕೆಲಸ ಯಾರು ಮಾಡ್ತಾರೇನ್ರಿ ಇವತ್ತು?
ಈಗೆಲ್ಲಾರು ಏನ್ರಿ ದೊಡ್ಡ ದೊಡ್ಡ ರೊಕ್ಕ ಬೇಕ್ರಿ, ಎಲ್ಲ ಐಷಾರಾಮಿ ದುಡ್ಡು ಬೇಕ್ರಿ, ಮನ್ಯಾಗೆಲ್ಲ ಚಲೋ ಚಲೋ ಸಾಮಾನ ಬೇಕ್ರಿ, ಶೆರೆ ಕುಡಿವಾರಿ, ಸಾಲ ಮಾಡುವಾರಿ, ಹಾಳಾಗಿ ಹೋಗುವಾರಿ. ಸಂಸಾರಗಳು ಹಾಳಾದ್ರೆ ನಮಗೇನ, ನಾವೊಬ್ಬ ಸುಖ ಇದ್ರೆ, ನನ್ನೊಂದು ಮನೆ ಸ್ವಚ್ಛ ಇದ್ರೆ, ನನ್ನ ಮಕ್ಳು ಚಂದ ಇದ್ರೆ, ನನ್ನ ಹೆಂಡತಿ ಭಾಳ ಸುಖವಾಗಿದ್ರೆ ಸಾಕ್ರಿಪ್ಪ. ನನ್ನ ಹೆಂಡತಿ ಮೈಯಾಗ ಭಾಳ ಬಂಗಾರ ಇರ್ಬೇಕು, ಕಾರ್ ಇರಬೇಕು, ನನ್ನ ಹುಡುಗರೆಲ್ಲ ದುಡಿಬೇಕು, ರೊಕ್ಕ ಮಾಡಬೇಕು, ಆರಾಮಿರ್ಬೇಕು, ದೊಡ್ಡ ದೊಡ್ಡ ಮಾಲ್ನ್ಯಾಗ ತಿರುಗಾಡ್ಬೇಕು, ಚೈನಿ ಮಾಡಬೇಕು, ಅಂತ ಇಂಥ ವಸ್ತುಗಳು ತಿನ್ಕೋತ ಹೋಗ್ಬೇಕು. ಇದನ್ನ ವಿಚಾರ ಮಾಡ್ತಾರೆ ನೋಡ್ರಿ. ಇದ್ರ ಬಗ್ಗೆ ಯಾಕೆ ವಿಚಾರ ಮಾಡೋದಿಲ್ಲ ಹೇಳ್ರಿ? ಇದು ಹಾಳ ಸಂಸಾರಗಳು ಹಾಳಾಗತ್ತ, ಅದನ್ನು ವಿಚಾರ ಮಾಡೋ ಸಲುವಾಗಿ ದೇವ್ರ ಕಳ್ಸ್ಯಾನ್ರಿ ಕುಂದರಿಗೆ ಮಹಾಸ್ವಾಮಿಗಳನ್ನ. ಈಗ ನಮ್ಮ ವರದಿಗಾರದಾರ್ರಿ ಅಲ್ಲಿ ಕುಂಬಾರ ಅಂತೇಳಿ, ಅವ್ರ ಐಡ್ ಚಂದ ಹೋಗಿ ಎಲ್ಲಾರ್ದು ಅವ್ರದ್ದು ಇಂಟರ್ವ್ಯೂ ತೊಗೊಂಡಾರ್ರಿ, ಎಲ್ಲಾರನ್ನೂ ಮಾತಾಡ್ಸ್ಯಾರ್ರಿ. ಹೆಣ್ಮಕ್ಳು ಎಷ್ಟು ಚಂದ ಮಾತಾಡ್ಯಾರ ನೋಡ್ರಿ. ನೀವು ಇದನ್ನು ನಮ್ಮ ಚಾನಲ್ದಾಗ ಚಿತ್ರದಾಗ ನೋಡ್ಬೋದು ರೀ. ನಾವು ಚಿತ್ರನೂ ತೋರಿಸ್ತೇವ್ರಿ ನಿಮಗೆ. ಆ ಚಿತ್ರ ತೋರಿಸಿದ ಮೇಲೆ ನೀವೇನು ಮಾಡ್ಬೇಕ್ರಿ? ನೀವು ಇದನ್ನು ಮನಸ್ಸಿನ್ಯಾಗ ತಗೊಂಡು ಯಾರ ಆಜು ಬಾಜು ಯಾರ್ಯಾರು ಅದಾರು ಇಂಥವೆಲ್ಲ ಮಾಡಬ್ಯಾಡ್ರಿ ಅಂಥೇಳಿ ಬುದ್ಧಿ ಹೇಳೋ ಸಲುವಾಗಿ ನಾವು ಈ ನಮ್ಮ ಟಿ ವಿ ಮುಖಾಂತರ ನಿಮ್ಗೆ ಹೇಳಾಕತ್ತೇವ್ರಿ. ನೀವು ಇದನ್ನು ಭಾಳ ಕೇಳ್ಬೇಕ್ರಿ. ಯಾಕಂದ್ರೆ ಕೇಳಿ ಹಂಗೆ ಬಿಡಬ್ಯಾಡ್ರಿ ಮತ್ತೆ. ಯಾಕಂದ್ರೆ ಈ ಚಟಗಳು ಭಾಳ ಆಯ್ತಂದ್ರೆ ನಮ್ಮ ಮುಂದೆ ಅಭಿವೃದ್ಧಿ ಹೆಂಗೆ ರೀ, ನಮ್ಮ ಜೀವನಗಳು ಹೆಂಗೆ, ನಮ್ಮ ಸಂಸಾರಗಳು ಹೆಂಗೆ, ಇದೆಲ್ಲ ಆಗಬಾರ್ದಂತ ಹೇಳೇ ನಾವು ಇದು ಒಂದು ಒಳ್ಳೆ ಒಂದು ಸುದ್ದಿ ನಿಮಗೆ ಹೇಳಾಕತ್ತೀವ್ರಿ. ಈ ಸುದ್ದಿದಿಂದ ಮನಸ್ಸು ಪರಿವರ್ತನೆ ಆಗ್ಬೇಕ್ರಿ. ಈ ಪರಿವರ್ತನೆ ಆದ ತಕ್ಷಣ ಹೆಂಗಾಗ್ತೈತಿ ನೋಡ್ರಿ. ಇವತ್ತು ಹೆಣ್ಮಕ್ಳು ನಮ್ಮ ಭಾರತ ದೇಶದಾಗ ಎಂತಿಂಥ ದೊಡ್ಡ ದೊಡ್ಡ ಹುದ್ದೆ ಹುದ್ದೆದಾಗ ಅದಾರ ರೀ. ರೈಲ್ವೆ ಇಂಜಿನ್ಗಳು ಹೊಡ್ಯಾತಾರ ರೀ, ವಿಮಾನ ಹೊಡ್ಯಾಕತ್ತಾರ, ಹಡಗು ಹೊಡ್ಯಾಕತ್ತಾರ, ಪ್ರತಿಯೊಂದ್ರಾಗ ಹೆಣ್ಮಕ್ಳು ಅದಾರನ ರೀ. ಈಗ ಹೆಣ್ಮಕ್ಳನ್ನ ಮುಂದೆ ತರ್ಬೇಕಾದ್ರೆ ಅಲ್ಲಿ ತಂದೆ ತಾಯಿಗಳು ಅವ್ರಿಗೆ ಪಾಲನೆ ಪೋಷಣೆ ಮಾಡಿ ಅವ್ರನ್ನ ಮುಂದೆ ತರ್ಬೇಕಿರಲ್ಲ. ಇಂಥವೆಲ್ಲ ಸುದ್ದಿಗಳು ನಾವು ಭಾಳ ಚಂದ ತರಾಕತ್ತೀವಿ ರೀ. ಆ ಚಂದ ಸುದ್ದಿ ತಂದ ತಕ್ಷಣ ನೀವೇನು ಮಾಡ್ಬೇಕ್ರಿ? ಅದನ್ನು ನೋಡ್ಬೇಕು. ನೋಡಿ ಅದನ್ನ ಪರಿವರ್ತನೆ ಮಾಡ್ಕೋಬೇಕು. ಪರಿವರ್ತನೆ ಆದ್ರೆ ನಾವು ಒಳ್ಳೇದಲ್ರಿ. ಇಲ್ಲಿಕಂದ್ರೆ ನೋಡೋದು ಈ ಕಿವಿಂದ ಕೇಳಿ ಈ ಕಿವಿಂದ ಬಿಟ್ರೆ ಏನಾಗ್ತೈತೆ ಹೇಳ್ರಿ ನೋಡೋಣ. ಆ ಸತ್ ಹೆಣದ ಮೇಲೆ ಕೊಂಡಾಕ್ತದೆ, ಸತ್ ಮ ಮನಸ್ಸುಗಳು ಸತ್ತಿರ್ತಾವ್ರಿ. ಅಂಥವ್ರ ಮುಂದೆ ಏನು ಕುಣ್ತೀರಿ? ಅಂಥ ಮನಸ್ಸುಗಳು ಬ್ಯಾಡ್ರಿ, ಪರಿವರ್ತನೆ ಆಗೊಂಡ್ರಿ. ಸಮಾಜದಾಗ ಒಂದು ಒಳ್ಳೇದು ಏನಾದರೂ ಒಂದು ಮಾಡೋಣ. ಈಗ ನಾವು ಹುಟ್ಟಿದೀವಿ ಅಂದಮೇಲೆ ನಾವು ಮನ್ಯಾಗ ಏನು ಮಾಡ್ಬೇಕ್ರಿ? ನಂದ ಒಟ್ಟು ಚಂದ ಆದ್ರೆ ಸಾಕಲ್ಲ, ಆಜು ಬಾಜುದವ್ರು ನೋಡ್ಬೇಕು, ಅವ್ರು ಏನಾರು ತಪ್ಪು ದಾರಿ ತುಳಿದ್ರೆ ಅವ್ರನ್ನ ತಿದ್ದಬೇಕು. ಇಂಥವೆಲ್ಲ ಕೆಲಸ ನಾವು ಮಾಡ್ಕೋತ ಹೋದ್ರಿ ಅಂದ್ರೆ ನಮಗೊಂದು ಭಾಳ ಚಂದ ಒಂದು ಒಳ್ಳೆ ಒಂದು ಎಲ್ಲಾರ್ದು ಒಂದು ಗ್ರೂಪ್ ಸಿಗ್ತೈತ್ರಿ. ಈಗ ನಮ್ಮ ಹುಡುಗರ್ನ ಎಲ್ಲಾರನ್ನ ತೊಗೊಳ್ದು, ಹುಡುಗರಿಗೆ ಏನ್ರಿ ಒಂದು ಐದು ಐದು ಹತ್ತು ರೂಪಾಯಿ ಕೊಟ್ಟು ಒಂದು ಏನಾರು ತಿನ್ನೋದು ಕೊಡೋಕ್ಕಿಂತ ಒಂದು ಪೇಪರ್ ತಂದು ಕೊಡುದ್ರಿ ಅವ್ರಿಗೆ, ಒಂದು ನ್ಯೂಸ್ ಪೇಪರ್ ತಂದು ಕೊಡುದ್ರಿ. ಸುದ್ದಿ ಜಗತ್ತಿನಾಗ ಏನೇನು ನಡೀತಿ ಓದಿ ಹೇಳು ಪುಣ್ಯಾತ್ಮ ಅಂತ ಹೇಳಿ ಅವ ನಮಗೆ ಓದಿ ಹೇಳ್ತಾನ್ರೆ, ಅಲ್ಲಿ ಹಿಂಗಾತು, ಇಲ್ಲಿ ಹಿಂಗಾತು, ಅಲ್ಲಿ ಹಿಂಗಾತು, ಇಲ್ಲಿ ಹಿಂಗಾತು, ಅದನ್ನು ಓದಿ ನಾವು ಮತ್ತೊಬ್ರಿಗೆ ತಿಳಿಸುದ್ರಿ. ನಮ್ಗೆ ಓದಾಕ ಬರ್ಲಿಕ್ಕಂದ್ರೆ ಓದಾಕ ಬರೋವ್ರ ಕಡೆಯಿಂದ ಓದಿಸ್ಕೊಳ್ಳೋದ್ರಿ. ಇಂಥವೆಲ್ಲ ಒಳ್ಳೆ ಕೆಲಸ ಮಾಡಿದ್ರಂದ್ರೆ ಸಮಾಜದಾಗ ಸುಧಾರಣೆ ಆಕೈತ್ರಿ. ಮತ್ತು ಸಮಾಜದಾಗ ಸುಧಾರಣೆ ಆಗೋಕ್ಕಿಂತ ಮೊದಲು ನಿಮ್ಮ ಮನೆಯಿಂದ ನೀವೇನು ಸಮಾಜಕ್ಕೆ ಕೊಟ್ಟಿರಿ?
ನಿಮ್ಮಿಂದ ಸಮಾಜಕ್ಕೆ ನಿಮ್ಮದು ನೀವೇನು ಕೊಟ್ಟೇರಿ? ನಾನು ಒಂದು ಏನಾರ ಕೊಡ್ಬೇಕ್ರಲ್ಲ. ಯಾರ್ಯಾರು ಏನೇನು ಕೊಟ್ಟಾರ ನೋಡ್ರಿ, ಅವ್ರು ಮಹಾತ್ಮ ಆದ್ರಿ, ದೊಡ್ಡ ದೊಡ್ಡ ವ್ಯಕ್ತಿಗಳಾದರು. ಎಂತಿಂಥ ಭಾರತ ದೇಶದಾಗ ರತ್ನಗಳು, ಎಂತಿಂಥ ವ್ಯಕ್ತಿಗಳು ಯಾಕಾದ್ರೆ ಹೇಳ್ರಿ? ಸಾಹಿತಿಗಳು ಯಾಕಾದ್ರಿ? ಕಾದಂಬರಿ ಬರೆದ್ರು. ಹೋರಾಟಗಾರರು ಏನು ಮಾಡಿದ್ರಿ? ಸ್ವಾತಂತ್ರ್ಯಕ್ಕೆ ದೊಡ್ಡ ದೊಡ್ಡ ಧೀಮಂತ ರಾಷ್ಟ್ರಪಿತಾಗಳಾದರು, ಮಹಾತ್ಮರಾದರು, ರಾಷ್ಟ್ರ ರತ್ನಗಳಾದರು, ಭಾರತ ರತ್ನಗಳಾದರು. ಎಂತಿಂಥ ಡ್ಯಾಮ್ ಕಟ್ಟರು, ಎಂತಿಂಥ ಪಿರಂಗಿ ಹಾರಿಸಿದ್ರು, ಎಂತಿಂಥ ಏನೇನೋ ಅದ್ಭುತ ಕೆಲಸ ಮಾಡ್ರಿ. ಅದ್ರಾಗ ಹೆಣ್ಮಕ್ಳು ಮಾಡ್ರಿ ನೋಡ್ರಿ, ಎಂತಿಂಥ ಮದರ್ ತೆರೇಸಾ ಅಂತವ್ರು, ಸಾವಿತ್ರಿ ಪುಲೇನ್ ಅಂತವ್ರು ಇದ್ರು. ಏನೇನು ಮಾಡ್ರಿ ಸಾಧನೆ. ಅಂಥ ಸಾಧನೆ ಮಾಡಕ್ಕೆ ನಾವು ಯಾಕೆ ಮುಂದಾಗಬಾರ್ದ್ರಿ? ಈಗ ಮಹಾಸ್ವಾಮಿಗಳ್ದ ಅಭಿಯಾನ ಚಾಲೂ ಆಗೈತ್ರಿ. ತಾಲೂಕಲ್ರಿ, ಇಡೀ ಜಿಲ್ಲಾ ಅಲ್ಲ, ಇಡೀ karnataka ಶೆರೆ ಮುಕ್ತ ಮಾಡುವಂಥ ಶಕ್ತಿ ಅವ್ರಿಗೆ ದೇವ್ರಿಗೆ ಕೊಡ್ರಿ. ಮಂಜುನಾಥ ಆಶೀರ್ವಾದದಿಂದ ಆ ಹೆಣ್ಮಕ್ಳು ಎಲ್ಲರೂ ಕೂಡಿ ಒಂದು ಅಭಿಯಾನ ಚಾಲೂ ಮಾಡ್ಯಾರ್ರಿ. ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಅದನ್ನ ಚಿತ್ರದಾಗ. ನೀವು ನೋಡ್ಕೊಂಡು ಅದನ್ನ ಪರಿವರ್ತನೆ ಆಗುವಂಗ ನಿಮ್ಮ ಹೆಮ್ಮ ಗಂಡು ಮಕ್ಕಳಿಗೆ ಆಗಲಿ, ಆಜು ಬಾಜುದವ್ರಿಗೆ ಆಗಲಿ, ಇದರಿಂದ ದೂರ ಆಗ್ರಿಪ್ಪ, ಇದೇನು ಅವಶ್ಯಕತೆ ಇಲ್ಲ ನಮಗ, ಇದರಿಂದ ನಮ್ಮ ಸಂಸಾರ ಹಾಳಾಗ್ತಾವ ಅಂಥೇಳಿ ಇದ್ರ ಸಲುವಾಗಿ ವಿಚಾರ ಮಾಡ್ರಿ. ಸರ್ಕಾರ ಏನ್ರಿ ಶೆರೆ ಮಾರಾಕ ಕೂತೈತ್ರಿ. ಸೆರೆ ಮಾರ್ತಂದ್ರೆ ಕೋಟ್ಯಾಂತರ ರೂಪಾಯಿ ಅವ್ರಿಗೆ ದುಡ್ಡು ಬರ್ತಾವ್ರಿ. ಮತ್ತೊಂದು ಏನು ಮಾಡ್ತಾರೆ ನೋಡ್ರಿ ಸರ್ಕಾರ, ಆ ಸರ್ಕಾರ ಸೆರೆ ಬಂದ್ ಮಾಡೋ ಸಲುವಾಗಿ ಮದ್ಯಪಾನ ಸಂಯಮ ಮಂಡಳಿ ಅಂತ ಅದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಬೀದಿ ನಾಟಕ ಮಾಡ್ತಾರೆ. ಕುಡಿಯಾಕ ಹಚ್ಚವ್ರ ಅವ್ರ, ಲೈಸೆನ್ಸ್ ಕೊಡೋರು ಅವ್ರ, ಅದನ್ನ ಬಂದ್ ಮಾಡಕ್ ಮತ್ತೆ ಮದ್ಯಪಾನ ಸಂಯಮ ಮಂಡಳಿ, ನಿಯಂತ್ರಣ ಮಂಡಳಿ ಅಂತ ಇದೆ ಅಂತ ಅದು ನೋಡ್ರಿ ಸರ್ಕಾರ. ಅದಕ್ಕೆ ಈ ಸರ್ಕಾರದ ಇವು ಎರಡೂ ಕಾನೂನುಗಳ ಈ ಸೆರೆ ಮುಕ್ತ ರಾಜ್ಯ ಆಗೋ ಸಲುವಾಗಿ ಎಲ್ಲಾರು ಒಂದು ಅಭಿಯಾನ ಮಾಡ್ರಿ, ತಾನ ದಾರಿಗೆ ಬರ್ತೈತಿ ಅದು. ನಾವು ಕುಡಿಯಲಿಲ್ಲ ಅಂದ್ರೆ ಅವ್ ಮಾರ್ತಾನೆ ಯಾಕ್ರಿ, ಅವ್ ಮಾರ್ಲಿಲ್ಲ ಅಂದ್ರೆ ಅವ್ನ ಅಂಗಡಿ ಬಂದ್ ಹಾಕೈತ್ರಿ. ಇಂಥವೆಲ್ಲ ನಾವು ಕೆಲಸ ಮಾಡೋಣ್ರಿ, ಎಲ್ಲರೂ ಕೂಡಿ ಮಾಡೋಣ. ಎಲ್ಲರೂ ಕೂಡಿ ಮಾಡ್ರೆ ಒಂದು ಒಳ್ಳೆ ಸಮಾಜ ನಿರ್ಮಾಣ ಆಕೈತಿ ನೋಡ್ರಿ. ಅದ್ರ ಸಲುವಾಗಿ ಮೊನ್ನೆ ಮರಡಿ ಮಠದಾಗ ನೋಡ್ರಿ ಹೆಣ್ಮಕ್ಳು ಕಬಡ್ಡಿ ಆಡ್ಯಾರ್ರಿ. ಕಬಡ್ಡಿ ಅಂದ್ರೆ ಏನ್ರಿ, ಅಂತ ಇಂಥ ಕಬಡ್ಡಿ ಅಲ್ರಿ, ಅದು ಸಣ್ಣ ಪುಟ್ಟ ಕಬಡ್ಡಿ ಅಲ್ಲ. ದಿಲ್ಲಿ, ಪಂಜಾಬ್, ಹರಿಯಾಣ, ರಾಜಸ್ಥಾನ, ಗುಜರಾತ್, ಇಡೀ ಭಾರತ ದೇಶದ ಎಂತೆಂಥ ಹೆಣ್ಮಕ್ಳ ಹುಡುಗಿಯರು ಬಂದು ಅಲ್ಲಿ ಕಬಡ್ಡಿ ಆಡ್ಯಾರ ನೋಡ್ರಿ. ಮರಡಿ ಮಠ ಸ್ವಾಮಿಗಳು ಮಾಡಿದ್ರಿ ಅದನ್ನ, ಅವರು ಎರಡು ಚಂದ ಅದ್ರ ಬಗ್ಗೆ ಹೇಳ್ಯಾರ, ಅದನ್ನು ನೋಡ್ಬೋದು ನೀವು ಚಿತ್ರದಾಗ. ಇಂಥವೆಲ್ಲ ಕಬಡ್ಡಿ ಆಡಿದಾಗ ಅವ್ರು ಏನೇನು ಮಾತಾಡ್ಯಾರ ನೋಡ್ರಿ ಹೆಣ್ಮಕ್ಳು. ಹೆಣ್ಮಕ್ಳು ಕಬಡ್ಡಿದಾಗ ಎಷ್ಟು ಮುಂದದಾರು, ಭಾರತದಾಗ ದೊಡ್ಡ ಒಂದು ಹುದ್ದೆ ಪಡ್ಕೊಂಡಾರು, ರತ್ನಗಳು ಆಗ್ಯಾರ ಅನ್ನೋದು ನೀವು ಚಿತ್ರದಾಗ ನೋಡ್ಬೋದು ರೀ. ಈ ನಮ್ಮ ಚಾನಲ್ ನಿಮಗೆ ಪಸಂದ್ ಅನಿಸ್ತಂದ್ರಿ ನೀವೇನು ಮಾಡ್ಬೇಕು ಹೇಳ್ರಿ, ಅದನ್ನು ಮತ್ತೊಬ್ರಿಗೆ ತೋರಿಸ್ರಿ, ಅದನ್ನು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು ಬಲಗಡೆ ಒಂದು ಗಂಟೆ ಇರ್ತೈತ್ರಿ, ಆ ಗಂಟಿಗೆ ಒಂದು ಬಟನ್ ಹೊತ್ರಿ. ಆ ಗಂಟಿಗೆ ಬಟನ್ ಒತ್ತಿರಿ ಅಂದ್ರೆ ಏನಾಕೈತಿ ಗೊತ್ತೇನ್ರಿ, ದಿವಸ ನಮ್ಮ ಸುದ್ದಿ ನಿಮಗೆ ಬಂದ್ಬಿಡ್ತಾವೆ. ನಮ್ಮ ಈ ಚಾನಲ್ ನಾವು ಎದಕ್ಕೆ ತಯಾರು ಮಾಡಿವ್ರಿ ಹೇಳ್ರಿ ನೋಡು. ನಮಗೆ ಈ ಉತ್ತರ karnataka ಇಂಥವೆಲ್ಲ ಇಪ್ಪತ್ತ್ ಮೂವತ್ತು ಜಿಲ್ಲಾದಾಗ ನಮ್ದು ಈಗ ನಂಬರ್ ಒನ್ ನಡ್ದೈತ್ರಿ. ಅದು ನಂಬರ್ ಒನ್ ನಡಿಬೇಕಾದ್ರೆ ಯಾರು? ನಿಮ್ದು ಆಶೀರ್ವಾದ. ಈ ಆಶೀರ್ವಾದದಿಂದನೇ ಇದು ನಡ್ದೈತಿ. ಇದನ್ನ ನಡೆಸ್ಬೇಕಾದ್ರೆ ನಮಗೂ ನೀವು ಶಕ್ತಿ ಕೊಡ್ಬೇಕ್ರಲ್ಲ. ನೀವು ದಿವಸ ನೋಡಾಕತ್ತಿರ ನಮ್ಗೆ ಶಕ್ತಿ ಬರ್ತೈತಿ. ನೀವು ಶಕ್ತಿ ಕೊಟ್ರೆ ನಾವು ದಿವಸ ಹೇಳ್ತೀವಿ. ನೀವ ಮತ್ತೆ ನೋಡ್ಲಿಲ್ಲ ಅಂದ್ರೆ ಮತ್ತೆ ನಾವ್ಯಾಕೆ ಒದ್ರಾಡ್ ಕೂತ್ಕೊಂಡ್ರಿ.
ಅದ್ರ ಸಲುವಾಗಿ ಇದು ನಾವು ಮಾಡಿದ್ದು ಎದಕ್ಕೆ ಗೊತ್ತೈತೇನ್ರಿ, ಸಮಾಜದಾಗ ಒಂದು ಏನೋ ಒಳ್ಳೇದಾಗಲಿ, ಚಲೋ ಆಗಲಿಪ್ಪ, ಎಲ್ಲಾರ್ಗೂ ಸುಖ ಆಗಲಿ ಅಂತ ನಮ್ಮದು ಇದು ಭಾವನೆ ಐತ್ರಿ. ಅದ್ರ ಸಲುವಾಗಿ ಈ ಚಾನಲ್ ಭಾಳ ಪ್ರೀತಿಯಿಂದ ನೋಡ್ರಿ, ಆಜು ಬಾಜುದವ್ರಿಗೆ ತೋರಿಸ್ರಿ. ನೋಡ್ರಿ ಇಲ್ಲಿ ಶೆರೆ ಬಂದ್ ಮಾಡೋ ಸಲುವಾಗಿ ಹೆಂಗೆ ಸ್ವಾಮಿಗಳು ಬಂದಾರ, ಆ ಸ್ವಾಮಿಗಳ ಬಗ್ಗೆ ತಿಳಿಸಿ ಹೇಳ್ರಿ, ಆ ಸ್ವಾಮಿಗಳ ದರ್ಶನ ಪಡ್ರಿ, ಅವ್ರ ಮಠಕ್ಕೆ ಹೋಗ್ರಿ, ಉಪದೇಶ ತೋರಿ, ಆಶೀರ್ವಾದ ತೋರಿ, ಚಂದಂಗೆ ಎಲ್ಲ ಸಂಸಾರತವಾಗಿರ್ರಿ. ಮನ್ಯಾಗ ಚಂದಂಗೆ ಒಂದು ಎರಡು ಧಾರಾವಾಹಿ ನೋಡ್ರಿ, ಆರಾಮ್ ಊಟ ಮಾಡಿ ಮಸ್ತ್ ಮಜಾ ಮಾಡ್ಕೋತಿರ್ರಿ. ಇವೆಲ್ಲ ಭಾಳ ಚಟ್ಕೊಳ್ಕ ಬಿದ್ದು ಬಿಟ್ಟು ಅಂದ್ರೆ ಏನಾಕೈತಿ ಗೊತ್ತೇನ್ರಿ, ಸಮಾಜ ಹಾಳಾಗ್ತೈತ್ರಿ, ಹುಡುಗರು ಹಾಳಾಗ್ತಾರೆ, ನಮ್ಮ ಹೆಣ್ಮಕ್ಳು ಹಾಳಾಗ್ತಾರೆ, ಎಲ್ಲ ಲುಕ್ಸಾನ್ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಕೈತ್ರಿ. ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ನಮ್ಮ ಚಾನಲ್ ನೋಡ್ರಿ. ಈ ಚಾನಲ್ದಿಂದ ನಿಮ್ಗೆ ಏನು ಅನಿಸ್ತೈತಿ, ಇದು ಚಲೋ ಐತೋ ಕೆಟ್ಟ ಐತೋ ಅಂತ ಅದನ್ನೂ ಬರುತ್ತೆ ತಿಳಿಸ್ರಿ ನಮ್ಗೆ. ಯಾ ಕೆಟ್ಟ ಐತೆ ಅಂದ್ರೆ ಮತ್ತೆ ನಾವು ತಿದ್ಕೋತೀವಿ ರೀ, ಚಲೋ ಐತೆ ಅಂದ್ರೆ ನಮಗೆ ಖುಷಿ ಪಡ್ತೈತಿ. ಮತ್ತು ನಾವು ಭಾಳ ಚಲೋ ಹೇಳಾಕತ್ತೀವಿ ಮತ್ತು ಭಾಳ ಚಲೋ ಐತಂತ ಭಾಳ ಹೇಳ್ಬೇಡ್ರಿ. ಏನಾರು ತಪ್ಪು ಆಗಿರ್ತಾವ್ರು ನಮ್ಮ, ಆ ತಪ್ಪು ಅದು ಅಂದ್ರೆ ಒಂದು ಸ್ವಲ್ಪ ತಿದ್ದಾಕು ನಮ್ಗೆ ಅವಕಾಶ ಮಾಡಿಕೊಡ್ರಿ. ಅದ್ರ ಸಲುವಾಗಿ ಮತ್ತು ನಾಳೆ ಮತ್ತೊಂದು ಭಾಳ ಚಂದ ಸುದ್ದಿ ತೊಗೊಂಬರ್ತಾನೆ. ಈಗ ಹೆಣ್ಮಕ್ಳದ್ದು ಕಬಡ್ಡಿನೂ ನೋಡ್ರಿ, ಸೆರೆ ಕುಡ್ಸೋದು ಬಂದ್ ಮಾಡೋ ಸಾಮೂಲ ಹೆಂಗೆ ಅಭಿಯಾನ ಚಾಲು ಮಾಡ್ಯಾರ್ರಿ. ಅದ್ರಾಗ ಹಿರಿಯರ ಮಾಸ್ತರ್ಗಳ, ರಿಟೈರ್ಡ್ ಮಾಸ್ತರ್ಗಳ, ಚಲೋ ಚಲೋ ಮಂದಿ, ಗಣ್ಯ ನಾಗರಿಕರ, ದೊಡ್ಡ ದೊಡ್ಡ ಮಂದಿ ಅದಾರ್ರಿ. ಅವ್ರೆಲ್ಲಾರು ಕೈ ಜೋಡಿಸ್ಯಾರ್ರಿ. ಚಲೋ ಚಲೋ ಹೆಣ್ಮಕ್ಳು ಅದಾರ್ರಿ ಪಾಪ, ಅವರು ಅದನ್ನು ಬಂದ್ ಮಾಡಿಸೋ ಸಲುವಾಗಿ ಪ್ರಯತ್ನ ಪಡತ್ತಾರ. ಇದನ್ನೆಲ್ಲ ನೋಡ್ರಿ ನಿಮ್ಗೆ ಏನು ಅನಿಸ್ತೈತಿ ಅನ್ನೋದು ನಮಗೆ ತಿಳಿಸ್ರಿ. ಅದ್ರ ಸಲುವಾಗಿ ಮತ್ತೆ ನಾಳೆ ಮತ್ತೊಂದು ಸುದ್ದಿ ತೊಗೊಂಬರ್ತಾನ. ಅವಾಗ ಅಲ್ಲಿವರೆಗೆ ನನ್ನ ಚಾನಲ್ ನೋಡ್ಕೋತೀರ್ರಿ. ನಮಸ್ಕಾರ.
ಏನ್ ರೊಕ್ಕ ಕೊಟ್ಟಾನ ಇಲ್ಲ ಸೌಕಾರ ಅಂತ ಕೇಳು. ಕೊಡ್ತಾನಲ್ಲ ಅಣ್ಣ, ಎಷ್ಟು ಕೊಟ್ಟಾನ? ವರ್ಷಕ್ಕೆ ಇಪ್ಪತ್ತೈದು ಸಾವಿರ ಕೊಟ್ಟಾನ. ಎಲ್ಲಿ ಅದ ರೊಕ್ಕ? ನಾ ಏನ್ ಇಸ್ಕೊಂಡಿಲ್ಪ, ನನಗೇನ್ ಖರ್ಚು ಇರ್ಲಿಲ್ಲ, ಏನಿರ್ಲಿಲ್ಲ, ಅಲ್ಲೇ ಸೌಕಾರ ಮನ್ಯಾಗ ಇಟ್ಟೇನಿ, ಕೇಳಿದಾಗ ಆಪತ್ ಕಾಲ ಕೊಡ್ತೀನಿ ಅಂತ ಹೇಳ್ಯಾರ. ಹಂಗಾರ ಒಂದ್ ಕೆಲಸ ಮಾಡು, ಒಂದ್ ಐದ್ ಲಕ್ಷ ರೂಪಾಯಿ ಇಸ್ಕೊಂಬ ಅಂತಂದ್ರ. ಯಾಕ ಅಂತ ಕೇಳ್ದ. ನೀನ್ ಇಸ್ಕೊಂಬ, ರೊಕ್ಕ ಅಲ್ಲೇ ಇಟ್ರೆ ಡಬಲ್ ಆಗೋದಿಲ್ಲ, ಬೇರೆ ತರ ವ್ಯವಸ್ಥೆ ಇದ್ರೆ ತಗೊಂಬ ಅಂತ ಹೇಳ್ದವ. ನೀವು ಹೋದ ಸೌಕರ್ಯ ನನಗೆ ಒಂದ್ ಐದು ಲಕ್ಷ ರೂಪಾಯಿ ಬೇಕಾಗಿತ್ರಿ. ಪಾಪ ಅವನು ನಿಯತ್ತಿನ ಮನುಷ್ಯ ಇದ್ದ. ಆಯ್ತು ತಗೋ ತಮ್ಮ, ಮತ್ ನೀ ವರ್ಷ ದುಡಿದಿ ತಗೋ, ಮತ್ ಮುಂದೆ ಹೆಂಗ ಏ ದುಡಿಯ ದುಡಿಯೋದ್ ಇಲ್ಲೇ ದುಡಿತೀನ್ರಿ, ಒಂಚೂರು ನಮ್ ಗೆಳೆಯರಿಗೆ ಬೇಕಾಗಿತ್ತು ರೊಕ್ಕ ರೀ, ಕಷ್ಟ ಐತನ್ರಿ, ತಗೋ ಅಂತ ತಗೊಂಡು ಹೋದ. ಅವಾಗ ಕುಂದಿರ್ಸಿ ತಗೊಂಬ ಅಲ್ಲಿ ಐದು ಲಕ್ಷ ತಂದ್ರೆ ಏನ್ ಮಾಡ್ಲಿ ಅಂತಂದ. ಗಪ್ಪ ಕುಂದ್ರು, ನಾಲ್ಕರಂಗ ಐದರಂಗ ಊರಾಗ ಬೇರೆ ಬೇರೆ ಹೊಂಡವನ ಕೊಡ್ತೀನಿ, ಅವೆಲ್ಲ ನಿಮಗ್ ಬಾಳ ಚಂದ ಗೊತ್ತಿರ್ತಾವ ಅವೆಲ್ಲ. ಕೊಟ್ರವ್ರು ಅವೇನಾದ್ ಮತ್ ಸಹಜ ಮತ್ತ ಅವ ಕೊಟ್ಟಿದ್ದ ಬಡ್ಡಿಗೆ ರೊಕ್ಕ ವಾಪಸ್ ಬರೋದಲ್ಲ. ಮತ್ತ ಹತ್ತು ಲಕ್ಷ ಇದ್ದದ್ದು ಎರಡು ಮೂರು ವರ್ಷದಾಗ ಐದು ಲಕ್ಷದ ಹತ್ತು ಲಕ್ಷ ಆಯ್ತು. ಎಲ್ಲಿ ತನ ಹೊಡಿತು ಅಂತಂದ್ರೆ ಮೊದಲು ಅವನ ಇರಾಕ್ ಬಂದಾಗ ಎಲ್ಲಾರು ಸಿದ್ಯಾ ಸಿದ್ಯಾ ಅಂತ ಕರ್ತಿದ್ರು ಅವನಿಗೆ. ಅವ್ರ ಮನೆ ದುಡಿಯಾಕ ಬಂದಾಗ ಯಾವಾಗ ಒಂದು ನಾಲ್ಕು ಮಂದಿಗೆ ರೊಕ್ಕ ಕೊಟ್ನೋ ಕೈಗಳ ಸಿದ್ಯಾ ಹೋದ, ಸಿದ್ದಪ್ಪ ಆದ. ರೊಕ್ಕ ಹೆಂಗ್ ಚೇಂಜ್ ಮಾಡೋದು ನೋಡ್ರಿ ಹೇಳ್ತೇನೆ ನಿಮ್ಗೆ. ಸಿದ್ದಪ್ಪ ಆದ. ಎಲ್ಲಿ ತನ ಕೊಟ್ಟ ಅಂದ್ರ ಆ ಹಳ್ಳಿ ಬಿಟ್ಟು ಬೇರೆ ಹಳ್ಳಿಗೆ ಹೋದ ರೊಕ್ಕ ಕೊಡಕ ಅದ್ರ ರೊಕ್ಕ ಮನ್ಯಾಗ ದುಡಿಯಾಕತ್ತಿದ್ದವ. ಸಿದ್ದಪ್ಪ ಇದ್ದ, ಸಿದ್ದಪ್ಪ ಅಣ್ಣಾರ ಆದವ. ಯಾತಕ್ಕ ನಾಲ್ಕು ಹಳ್ಳಿ ರೊಕ್ಕ ಕೊಟ್ಟಿದ್ದ. ಎಲ್ಲಿ ತರ ಪರಿಸ್ಥಿತಿ ಬಂತು ಅಂದ್ರೆ ಯಾರ ಮನ್ಯಾಗ ದುಡಿಯಾಕಿದ್ನಲ್ಲ ಅವ ಒಂದಿನ ಏನಂತ ರೊಕ್ಕಗಳ ಪರಿಸ್ಥಿತಿ ಬಂತ. ಸಾವ್ಕಾರ ಅಂತ ಹಿಂಗೋ ಸಿದ್ದಪ್ಪ ಎಲ್ಲೆಲ್ಲಿ ಏನೇನೋ ಕೊಡ್ತಿ ಅಂತ, ಮತ್ ನಮ್ಮದು ಅಷ್ಟು ತ್ರಾಸ ಐತಿ, ಒಂಚೂರು ರೊಕ್ಕ ಕೊಟ್ಟಿಲ್ಲ, ಮತ್ತೆ ಈಗೆಲ್ಲ ಮಳಿ ಪಳಿ ಈಗೆಲ್ಲ ಬೆಳೆ ಕೈ ಕೊಟ್ಟಿದ್ದು ಯಾಕಾಗ ಅಂತ ಹೇಳಿ ಸೌಕರ್ಯ ಅಂತ ಅವ್ರ ಮನೆಗೆ ಅಷ್ಟು ಕೊಟ್ಟ. ಅಲ್ಲಿ ಇಸ್ಕೊಲಿಲ್ಲ ನೀನು, ದುಡಿತೀನಿ ಬಿಡ್ರಿ ಸೌಕರ್ಯ, ಇಲ್ಲ ದುಡುದಲ್ಲ ಅಂತ. ಮತ್ತೆ ಇಟ್ಟೆಲ್ಲ ಮಂದಿ ಎಲ್ಲ ಸಿದ್ದಪ್ಪಣ್ಣಾರ ಸಿದ್ದಪ್ಪಣ್ಣಾರ ಅನ್ನಕತ್ತೈತಿ. ಮತ್ ಇವ ಕೆಲ್ಸಕ್ಕಿದ್ರೆ ಹೆಂಗ ಅಂತ ಒಂದು ಬ್ಯಾರೆ ಮನಿ ಮಾಡ್ಕೊಂಡ, ಚಲೋ ಲಾಕನ ಅದ ಎಲ್ಲ ಆಯ್ತು. ಅವನು ಊರಾಗ ಒಂದು ಲೆವೆಲ್ಗೆ ಬಂದ, ಸಿದ್ಧ ಇದ್ದ ಸಿದ್ದಪ್ಪ ಆದ, ಸಿದ್ದಪ್ಪ ಅಣ್ಣ ಆದ. ಯಾವಾಗೆಲ್ಲ ಸುತ್ತಮುತ್ತ ಹತ್ತಳ್ಳಿಗೆ ಸಾಲ ಕೊಟ್ಟ ಸಿದ್ದಪ್ಪ ಸಾವ್ಕಾರ ಆದ್ಮೇಲೆ ಹಾದಿಗೆ ಹೋಗ್ಬೇಕು, ಎಲ್ಲ ನಮಸ್ಕಾರ ರೀ ಸೌಕರ್ಯ, ನಮಸ್ಕಾರ ರೀ ಸೌಕರ್ಯ ಅಂತ ಅವ್ರು. ಅವ ಏನ್ ಅನ್ಬೇಕ, ಹೋಗಿ ಮುಟ್ಟಿಸ್ತೀನಲ್ರಪ್ಪ, ಹೋಗಿ ಹೇಳ್ತೀನಲ್ರಪ್ಪ, ಹೋಗಿ ತಲುಪಿಸ್ತೀನಲ್ರಪ್ಪ ಅಂತ ಇಷ್ಟ ಹೇಳ ಅವ. ಅವನ ಲೆಕ್ಕ ಮಾಡ್ಕೊಳಕ್ ಯಾರ್ಯಾರು ಏಟೇಟ್ ಕೊಡ್ಬೇಕು ಏನಿಲ್ಲ ಅಂತ ಲೆಕ್ಕ ಮಾಡಕ್ ಒಬ್ಬ ಪ್ರಿಯ ಇದ್ದ. ಅವ ನಾಲ್ಕೈದು ವರ್ಷ ನೋಡೇ ಬಿಟ್ಟ. ಯಾರ ನಮಸ್ಕಾರ ಅಲ್ಲಿ ನಮಸ್ಕಾರ ಸೌಕರ್ಯ ಅಂತಂದ್ರೆ ನಮಸ್ಕಾರ ಅಂತಿಲ್ಲ, ಹೋಗಿ ಹೇಳ್ತೀನಲ್ರಪ್ಪ ಹೋಗಿ ಹೇಳ್ತೀನಲ್ರಪ್ಪ ಅಂತ ಕೈ ಮುಕ್ಕೊಂಡು ಕೈ ಮುಕ್ಕೊಂಡು ಆಟ. ಅವನಿಗೆ ತಲೆ ಕೆಟ್ಟು ಎರಡು ವರ್ಷ ಆಗಿದ್ ಕೇಳ್ದ, ಅಲ್ಲೋ ಸೌಕರ್ಯ ಒಬ್ರಿಗೆ ವಾಪಸ್.
ಹಿಂದುಳಿ ಯೋಜನೆಗಳನ್ನ ಹಾಕಿ ಐದು ವರ್ಷದಲ್ಲಿ ಅವರ ಕುಟುಂಬದ ಅಭಿವೃದ್ಧಿಗಾಗಿ ಇರುವ ಅವಕಾಶದಲ್ಲಿ ಆ ಒಂದು ಕೃಷಿ ಭೂಮಿಯಲ್ಲಿ ಏನೆಲ್ಲ ಆದಾಯವನ್ನ ತೆಗಿಬಹುದು ಅನ್ನುವಂತ ಅನ್ನುವಂಥದ್ರ ಬಗ್ಗೆ ಅವರಿಗೆ ಮಾಹಿತಿಯನ್ನ ಕೊಡಿಸಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಯೋಜನಾ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಯೋಜನಾ ಕಚೇರಿಯಲ್ಲಿಯೂ ಕೃಷಿ ಅಧಿಕಾರಿಗಳನ್ನ ನೇಮಿಸಿದ್ದಾರೆ. ಈ ಕೃಷಿ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ಕೃಷಿಕರಿಗೆ ಅಧ್ಯಯನ ಪ್ರವಾಸಗಳನ್ನ ಮಾಡ್ತಾರೆ, ಕೃಷಿ ಪ್ರಾತ್ಯಕ್ಷಿಕೆಗಳನ್ನ, ತರಬೇತಿಗಳನ್ನ ನಡೆಸ್ತಾರೆ, ಆ ರಸಗೊಬ್ಬರದ ಬಗ್ಗೆ ಮಾಹಿತಿ ಕೊಡ್ತಾರೆ. ಸಣ್ಣ ರೈತರು ಕೂಡ ದೊಡ್ಡ ಮಟ್ಟಿನ ಆದಾಯವನ್ನ ಯಾವ ರೀತಿಯಲ್ಲಿ ಅವರು ತಂದ್ಕೋಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಮಾಹಿತಿಯನ್ನ ಕೊಡಿಸಿ ತರಬೇತಿಯ ಮೂಲಕ ಅವರ ಕುಟುಂಬದ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ. ಅದರೊಂದಿಗೆ ನಮ್ಮ ಯುವಕ ಯುವತಿಯರು ಸ್ವಉದ್ಯೋಗವನ್ನ ತೊಡಗಿಸ್ಕೊಳ್ಬೇಕು, ಸ್ವಉದ್ಯೋಗವನ್ನ ಮಾಡಬೇಕು. ಈ ಸ್ವಉದ್ಯೋಗಕ್ಕೆ ಪೂರಕ ಚಟುವಟಿಕೆಗಳಿಗಾಗಿ ನಮ್ಮ ಸಂಸ್ಥೆಯ ಮೂಲಕ ತರಬೇತಿಗಳನ್ನ ನಾವು ಉದಾಹರಣೆಗೆ ಬ್ಯೂಟಿಷಿಯನ್ ತರಬೇತಿಯನ್ನ ಕೊಡ್ತೇವೆ, ಟೈಲರಿಂಗ್ ತರಬೇತಿಯನ್ನ ಕೊಡ್ತೇವೆ, ಕರಕುಶಲ ವಸ್ತು ತಯಾರಿಕೆಯ ತರಬೇತಿಯನ್ನ ಕೊಡ್ತೇವೆ. ಯುವಕ ಯುವತಿಯರು ಈ ವಿಷಯದ ಬಗ್ಗೆ ಹೆಚ್ಚಿನ ಆ, ಮಂದಿ ತೊಡಗಿಸ್ಕೊಳ್ಬೇಕು, ಅವ್ರು ಮುಂದೆ ಬರಬೇಕು ಅನ್ನುವಂತ ಒಂದು ದೃಷ್ಟಿಯಿಂದ ಎಲ್ಲ ತರಬೇತಿಗಳನ್ನ ಮಾಡ್ತೇವೆ. ಮತ್ತೆ ಸ್ವಉದ್ಯೋಗ ತಾಕುಗಳಿಗೆ ಒಬ್ಬ ವ್ಯಕ್ತಿ ಯಾವುದೇ ವಿದ್ಯಾಭ್ಯಾಸನ ಮಾಡದೆ ತನ್ನ ತನ್ನಲ್ಲಿರುವ ಅವಕಾಶವನ್ನ ಬಳಸಿಕೊಂಡು ಯಾವ ರೀತಿ ಮನೆಯಲ್ಲೇ ಇದ್ದು ಸ್ವಉದ್ಯೋಗವನ್ನ ಮಾಡ್ತಾನೋ ಆ ಒಂದು ಭಾಗಕ್ಕೆ ನಮ್ಮ ಯುವಕ ಯುವತಿಯರನ್ನ ಕರೆದುಕೊಂಡು ಹೋಗಿ ಅಧ್ಯಯನ ಪ್ರವಾಸದ ಮೂಲಕ ಅವರಿಗೆ ಮಾಹಿತಿಯನ್ನು.
ಸಂಘದಲ್ಲಿ ಕೆಲಸ ಮಾಡ್ತಾರೆ
ನಾಲ್ಕು ವರ್ಷದಿಂದ ಬ್ಯಾಂಕಿಂಗ್ ಕೆಲಸ ಮಾಡತ್ತೀವಿ ಸರ್.
ನಾಲ್ಕು ವರ್ಷದಿಂದ. ಮತ್ತು ಜನ ನಿಮ್ಗೆ ಯಾವ ಥರ ಸ್ಪಂದನೆ ಕೊಡ್ತಾ ಇದೆ? ಹಣ ತುಂಬಿಸ್ಕೊಳ್ಳೋಕೆ ಹೋಗೋದು ಹೋದಾಗಲ್ಲ ಇದು, ಮತ್ತು ಒಬ್ಬೊಬ್ರು ತುಂಬಲ್ಲ, ನಮ್ಗೆ ಆ ಪ್ರಾಬ್ಲಮ್ ಇದೆ ಈ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಒಳ್ಳೆ
ಅವಾಗ ನೀವು ಯಾವ ಥರ ಅವ್ರನ್ನ ಕ್ಯಾಪ್ಚರ್ ಮಾಡಿ ಹಣ ತುಂಬಿಸ್ಕೋತೀರಾ?
ನಾವೇನು ಅವ್ರಿಗೆ ಒತ್ತಾಯ ಏನು ಮಾಡಂಗಿಲ್ಲ. ಅವ್ರ ಪ್ರಾಬ್ಲಮ್ ಇತ್ತಂದ್ರೆ ಅವ್ರನ್ನ ಮನವೊಲಿಸಿ ಅವ್ರಿಗೆ ಏನು ಪ್ರಾಬ್ಲಮ್ ಐತೆ ಅದನ್ನ ಅರ್ಥ ಮಾಡ್ಕೊಂಡು ನಮ್ಮ ಸಂಘದಾಗನು ನಾವು ಒತ್ತಾಯ ಮಾಡೋ ಪ್ರೊಸೀಜರ್ ಇಲ್ಲ. ಅದನ್ನ ನಾವು ಒಳ್ಳೆ ರೀತಿಯಿಂದ ಅವ್ರಿಗೆ ಹೇಳಿ ಅವ್ರಿಗೆ ಅನುಕೂಲ ಮಾಡಿಕೊಟ್ಟು ತುಂಬಿಸ್ಕೊಡ್ತೀವಿ. ನಾವು ಒತ್ತಾಯ ಏನು ಮಾಡಂಗಿಲ್ಲ. ಅವ್ರ ರೊಕ್ಕ ತಾವ ನಮ್ಮ ಆಫೀಸಿಗೆ ಬಂದು ತುಂಬ್ತಾರೆ. ನಾವು ಯಾರ ಕಡೆಯಿಂದ ನಮ್ಮ ಕೈಯಿಂದ ತಗೊಂಡು ತುಂಬಿಸ್ಕೊಂಡ್ವಿ.
ನೀವು ನಿಮ್ಮ ಸಂಘದ ವತಿಯಿಂದ, ಧರ್ಮಸ್ಥಳ ಸಂಘದ ವತಿಯಿಂದ ಇನ್ನೂ ಯಾವ ಥರ ಯೋಜನೆಗಳನ್ನು ಕೈಗೊಳ್ತಾ ಇದ್ದೀರಾ?
ಧರ್ಮಸ್ಥಳ
ಇಲ್ಲ, ನಾನು ಹೇಳ್ತಾ ಕೇಳ್ತಾ ಇದ್ದೀನಿ, ನೀವು ಹೇಳ್ರಿ.
ನಾವು ಮೈಕ್ರೋ ಬಜೆಟ್ ಅನ್ನುವಂಥ ಇನ್ಸೂರೆನ್ಸ್ ನಮ್ಮ ಆಫೀಸಿಂದ ಬಂದೈತ್ರಿ. ಆಮೇಲೆ ಆ ಇನ್ಸೂರೆನ್ಸ್ ಮಾಡಿಸ್ತೀವಿ. ಮತ್ತು ಎ ಪಿ ವೈ ಇದು ಗೌರ್ಮೆಂಟಿಂದ ಯಾವ ಸ್ಕೀಮ್ ಬರ್ತಾವಲ್ಲ ಎಲ್ಲ ನಮ್ಮ ಆಫೀಸಿಂದ A P Y zero account zero ಎಲ್ಲ ಸಂಘದ ಸದಸ್ಯರಿಗೂ ಜೀರೋ ಅಕೌಂಟ್ ಮಾಡಿಸತ್ತೀವಿ ನಾವು.
ಎ ಪಿ ವೈ ಅಂತ ಮಾಡ್ತೀವಿ. SIDBI loan ಅಂತ ಬಂದೈತಿ ಸಂಘಕ್ಕೆ, ಅವ್ರಿಗೆ ಉದ್ಯೋಗ ಅವಕಾಶ ಮಾಡಿಸ್ಕೊಡ್ತೇವಿ.
ಗೌರ್ಮೆಂಟಿಂದ ಈಗ ಯಾವ್ಯಾವ ಸ್ಕೀಮ್ ಬರ್ತಾವಲ್ಲ ಎಲ್ಲ ನಮ್ಗೆ ಕೊಡತಾರು. ನಾವು ಎಲ್ಲ ಸ್ಕೀಮ್ಗಳು ನಾವು ಅಳವಡಿಸ್ತೀವಿ. ನಮ್ಮ ಸಂಘದ ಸದಸ್ಯರಿಗೆ ಅವಕಾಶ ಮಾಡಿ ಕೊಡ್ತೀವಿ.
ಈಗ ಮೊನ್ನೆ ಫ್ಲಡ್ ಬಂದಾಗ ನಿಮ್ಮ ಧರ್ಮಸ್ಥಳ ಸಂಘದಿಂದ ನೀವು ಯಾವ ಥರ ಜನರಿಗೆ ಇದು ಮಾಡ್ತಾ ಇದ್ದೀರಿ?
ನಮ್ಮ ಯೋಜನೆದಿಂದ ರೀ.
ಯೋಜನೆದಿಂದ ಅವ್ರಿಗೆ ಹಾಸಿಗೆ ಹೊದಿಕೆ ಹೋದ ಅಲ್ಲೇ ಅವ್ರ ನಿರಾಶ್ರಿತ ಸ್ಥಾನಗಳಿಗೆ ಹೋಗಿ ಮುಟ್ಟಿಸಿದ್ವು.
ಆಮ್ಯಾಗ ರೇಷನ್, ಊಟ ಮಾಡಾಕ ಏನ್ ಬೇಕಾದ
ಆಮೇಲೆ ರೇಷನ್ ಆಗ ಒಂದ್ ಎಂಟು ದಿನದ ತಕ್ಕಿಗೆ ಅವ್ರಿಗೆ ಊಟ ಮಾಡುವಂತ ಅಡ್ಗೆದೊಂದು ಕಿಟ್ ಬಂತು, ಸಾವಿರ ರೂಪಾಯಿ ಸಾವಿರ.
ಅಡ್ಗಿ ಮಾಡಾಕ ಪಾತ್ರೆ.
ಆಮೇಲೆ ಅದಾದ್ಮೇಲೆ ಅಡಿಗೆ ಮಾಡಲು ಬೇಕಾದಂತ ಸಾಮಾನುಗಳು ಹಾಳಾದವ್ರಿಗೆ ಅವ್ರಿಗೆ ಅಡಿಗೆ ಪಾತ್ರೆಗಳನ್ನು ಕೊಟ್ಟು.
ಈಗ ಮೊನ್ನೆ ಗೋಕಾಕದಾಗ ಒಬ್ಬರಿಗೆ ನಮ್ಗೆ ಅಕ್ಕಿ ಸಿಕ್ಕು, ನಮ್ಗೆ ಸಿಗಲೇ ಇಲ್ಲ ಅಂತ ಜ ಜಗಳ ತೆಗೆದಿದ್ರು ಗೋಕಾಕ ವಲಯದಲ್ಲಿ. ಅದ್ರ ಬಗ್ಗೆ ತಾವು ಏನು ಹೇಳ್ತೀರಾ?
ನಾವು ನಮ್ಮ ಸಂಘದಿಂದ ಯಾರಿಗೆ ಪೂರ್ತಿ ನೀರು ಹೋಗ್ತೈತಿ ಅಲ್ಲಿ ಪರಿಶೀಲನೆ ಮಾಡಿ ಎಲ್ಲರಿಗೂ ಮುಟ್ಟಿಸಿದೇವೆ.
ಪೂರ್ತಿ ನಿರಾಶ್ರಿತ
ನಾವು ನೀರು ಹೋಗ್ಲೇ ಇಲ್ಲ ನಮಗ್ ಗೊತ್ತಾಗ್ತೈತಿ.
ಅಂತವ್ರ
ನಾವು ಪ್ರತಿಯೊಂದು ಏರಿಯಾದಾಗೂ ನಮ್ಮ ಸಂಘದವ್ರ ನಮ್ಮ ಯೋಜನೆದವ್ರು ಅದಾರಲ್ರಿ, ಅಲ್ಲಿ ಗೊತ್ತಾಗ್ತೈತಿ ಅವ್ರಿಗೆ ಯಾರು ಯಾರ ಮನ್ಯಾಗ ನೀರು ಹೋಗ್ತಿಲ್ಲ, ಯಾರ ಮನ್ಯಾಗ ಐತಿ ಅಂತ ಹೇಳಿ. ಅಂತ ನಿರ್ದಿಷ್ಟದವ್ರಿಗೆ ಯಾರಿಗೆ ಕರೆಕ್ಟ್ ನೀರು ಹಾಳಾಗೈತಲ್ಲ ಅಂತವ್ರಿಗೆ ಕೊಟ್ಟಿವಿ.
ಪೂರ್ತಿ ಹಾಳಾದವ್ರಿಗೆ ಕೊಟ್ಟೇವಿ. ಸುಮ್ನ ಸುಮ್ನ ಹೇಳವ್ರಿಗೆ ಕೊಟ್ಟಿಲ್ಲ.
ನಿಮ್ಮ ತಮ್ಮ ಹೆಸರು?
ಸುಜಾತ ಸೇವಾ ಪ್ರತಿನಿಧಿ ಕೊಂಡ.
ಸೇವಾ ಪ್ರತಿನಿಧಿ ಕೊಣ್ಣೂರ್ ವಲಯ.
ಎಷ್ಟು ವರ್ಷದಿಂದ ಹಳ್ಳಿ ಹಳ್ಳಿಗಳಿಗೆ ಧನ ಸಹಾಯ ಮಾಡಿ ಎಲ್ಲರಿಗೂ ಒಂಥರ ದುಡ್ಡು ತಿನ್ನೋರಿಗೆ, ಹೇಗೆ ಉದ್ಯೋಗ ಮಾ ಉದ್ಯೋಗಸ್ಥರಿಗೆ ಒಳ್ಳೆಯ ಇದು ಅಭಿ ಯೋಜನೆಗಳನ್ನು ಮಾಡ್ತಾ ಇದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ ಸರ್.
ಸುಮಾರು ವರ್ಷಗಳಿಂದ ಮಾಡ್ತಾ ಇದೆ. ನಿಜವಾಗಿ ಇದು ಭಾಳ ಮೆಚ್ಚತಕ್ಕಂಥ ಕೆಲಸ. ಗಾಂಧೀಜಿಯವರು ಏನು ಕನಸು ಕಂಡಿದ್ರಲ್ಲ, ಅದನ್ನೇನಪ್ಪ ಅಂತಂದ್ರೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು, ಪದ್ಮವಿಭೂಷಣ ವೀರೇಂದ್ರ ಹೆಗ್ಗಡೆಯವರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಏನಪ್ಪ ಅಂತಂದ್ರೆ, ಇಲ್ಲಿ ಹಳ್ಳಿಯ ಉದ್ಧಾರವೇ ದೇಶ ಉದ್ಧಾರ ಅಂತಕ್ಕಂಥ ಒಂದು ಮಾತನ್ನು ಇವತ್ತು ಪದ್ಮವಿಭೂಷಣ ಹೆಗಡೆಯವರು ಅದನ್ನು ಸಾಕಾರ ಮಾಡಿದ್ದಾರೆ. ಯಾಕಂತಂದರೆ India lives in its villages. ದೇಶ, ನಮ್ಮ ದೇಶ ಹಳ್ಳಿಗಳ ದೇಶ. ಹಳ್ಳಿಗಳ ಉದ್ಧಾರ ಆದ್ರೆ ದೇಶ ಉದ್ಧಾರ. ಹಾಗೆ ಹಳ್ಳಿಗಳಿಗಾಗಿ ಏನು ಹೆಚ್ಚು ಒತ್ತು ಕೊಟ್ಟು ವಿಶೇಷವಾಗಿ ಅದರಲ್ಲಿಯೂ ಕೂಡ ಇವತ್ತು ನಾವು ಹೆಣ್ಮಕ್ಕಳನ್ನು ಕಡೆಗಣಿಸ್ತಾ ಇದ್ದೀವಿ. ಆ ಹೆಣ್ಮಕ್ಕಳು ಸಬಲೀಯರಾಗಬೇಕು, ಸ್ವಂತ ಕಾಲ ಮೇಲೆ ನಿಲ್ಲಬೇಕು. ಆಮೇಲೆ ಗಂಡಸರ ಸಮಾನ ಏನಪ್ಪ ಅಂತಂದ್ರೆ ಅವರು ಸಮಾಜದಲ್ಲಿ ಗುರುತಿಸಿಕೊಳ್ಬೇಕನ್ನೋ ಉದ್ದೇಶ ಇಟ್ಟುಕೊಂಡು ಆ ಪೂಜ್ಯರವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇವತ್ತು ಅನೇಕ ರೀತಿಯಲ್ಲಿ ಧನಸಹಾಯವನ್ನು ಮಾಡಿ ತರಬೇತಿಯಾಗಿ ಕೌಶಲ್ಯ ಭರಿತ ಇರ್ಬೋದು, ಆರ್ಥಿಕ ರೀತಿಯಲ್ಲಿರ್ಬೋದು, ಸಾಮಾಜಿಕ ರೀತಿಯಲ್ಲಿರ್ಬೋದು, ಧಾರ್ಮಿಕ ರೀತಿಯಲ್ಲಿರ್ಬೋದು. ಅವರು ಏನಪ್ಪ ಅಂದರೆ ಇವತ್ತೊಂದು ಸರ್ವಾಂಗೀಣ ಏನಪ್ಪ ಅಂತಂದ್ರೆ ಸುಧಾರಣೆಯನ್ನು ಮ ಹೆಣ್ಣು ಮಕ್ಕಳಲ್ಲಿ ತರ್ತಾ ಇದ್ದಾರೆ, ಸಮಾಜದಲ್ಲಿ ಕೂಡ ತರ್ತಾ ಇದ್ದಾರೆ.
ಸರ್, ಈಗೆಲ್ಲ ಜನ ಈ ಹಣ ಧರ್ಮಸ್ಥಳದಿಂದ ಹಣ ತಗೊಂಡ ಉಪಯೋಗ ಮಾಡ್ಕೋತಾ ಇದ್ದಾರಾ ಅಥವಾ ಇಲ್ವಾ?
ನಿಜವಾಗಿ ಉಪಯೋಗ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರೊಡಕ್ಟಿವ್ ಪ್ರೊಡಕ್ಟಿವ್ ಪರ್ಪಸ್ ಅಂದರೆ ಉತ್ಪಾದಕ ರೀತಿಯಲ್ಲಿಯೇ ಹೆಣ್ಮಕ್ಳು ಉಪಯೋಗ ಮಾಡ್ತಾ ಇದ್ದಾರೆ. ಅದನ್ನೇನಪ್ಪ ಅಂತಂದರೆ ಒಂದು ಯಾವುದೋ ಒಂದು ಉದ್ಯೋಗದಲ್ಲಿಯೋ ಹೈನುಗಾರಿಕೆಯಲ್ಲಿಯೋ ಅದನ್ನು ತೊಡಗಿಸಿ ಅದರಿಂದ ಏನಪ್ಪ ಅಂದರೆ ತಮ್ಮ ಆದಾಯವನ್ನು ದ್ವಿಗುಣಗೊಳಿಸ್ತಾ ಇದ್ದಾರೆ.
ತಮ್ಮ ಹೆಸರು ಸರ್?
ಗುತ್ತಿಗೆ ಎನ್ ವೈ ಗುತ್ತಿಗೆ ಅಂತ ತಿಳ್ಕೊಂಡು retired high school head master.
Thank you sir.
ಆ, ಕ್ಷೇತ್ರದ ಅರವೇ ಸ್ವಾಮಿನ ಇವತ್ತೇನು ನಾವು ನೆಲ್ಮಟ್ಟಿ ಗ್ರಾಮದಲ್ಲಿ ವಿಶೇಷವಾಗಿ ಸಾಮೂಹಿಕ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನ ಸಾಮೂಹಿಕ ಪೂಜಾ ಸಮಿತಿ ನೆಲ್ಮಟ್ಟಿಯವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಊರ ಹಿರಿಯರ ಸಂಯುಕ್ತ ಆಶ್ರಯದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮ್ಮ ಪರಮ ಪೂಜ್ಯ ಖಾವಂದರ ಒಂದು ಕನಸಿನ ಕೂಸು ಒಂದು ಗ್ರಾಮಾಭಿವೃದ್ಧಿ ಯೋಜನೆ. ಆ, karnataka ದ ಪ್ರತಿಯೊಂದು ಹಳ್ಳಿಗಳಲ್ಲೂ ಸಹ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಜನರನ್ನ ಆರ್ಥಿಕವಾಗಿ, ನೈತಿಕವಾಗಿ ಮತ್ತು ಸಾಮಾಜಿಕವಾಗಿ ಅಭಿವೃದ್ಧಿಪಡಿಸುವಂತಹ ಕಾರ್ಯಕ್ರಮವನ್ನು ಈಗಾಗಲೇ ಹಮ್ಮಿಕೊಂಡಿದೆ. ಆ, ಮುಖ್ಯವಾಗಿ ಸದಸ್ಯನಿಗೆ ಯಾವುದರ ಬಗ್ಗೆ ಆಸಕ್ತಿ ಇದೆ, ಆ ಆಸಕ್ತಿಯನ್ನ ಪರಿಗಣಿಸಿಕೊಂಡು ಆ ಆಸಕ್ತಿಗೆ ತಕ್ಕದಂತಹ ತರಬೇತಿಯನ್ನು ನೀಡಿ ಅವನನ್ನ ಪ್ರಬುದ್ಧರನ್ನಾಗಿ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ.
Sir, ಯಾವ ಥರ ಯಾವ್ಯಾವ ತರಬೇತಿ ಕೊಡ್ತಾ ಇದ್ದೀರಾ?
ಈಗಾಗಲೇ ನಾವು ಸ್ವಸಹಾಯ ಸಂಘಕ್ಕೆ ಪಾರದರ್ಶಕವಾಗಿ ಪ್ರಥಮ ಏನು ಸಂಘ ನಡೆಸಲಿಕ್ಕೆ ಬೇಕಾದಂತಹ ಇವರ ತರಬೇತಿಗಳನ್ನು ಇರ್ಬೋದು, ಸಂಘದ ದಾಖಲಾತಿಗಳನ್ನು ಹೇಗೆ ಮಾಡ್ಕೊಳ್ಬೇಕು, ಸಂಘದ ನಾಯಕತ್ವವನ್ನು ಹೇಗೆ ಪಡ್ಕೊಳ್ಬೇಕು, ಅಥವಾ ಯಾವುದೇ ಒಂದು ಸಾಲ ಸೌಲಭ್ಯಗಳನ್ನು ಪಡ್ಕೊಳ್ಳುವಾಗ ಯಾವ ರೀತಿ ಪಾರದರ್ಶಕವಾಗಿ ಪಡ್ಕೊಳ್ಬೇಕು, ಪ್ರತಿಯೊಂದು ವಿಚಾರದ ಬಗ್ಗೆ. ಅದೇ ಜೊತೆಯಲ್ಲಿ ಒಂದು ಸಂಘದವರು ಸಾಲವನ್ನು ಪಡ್ಕೊಂಡಾಗ ಅವರಿಗೆ ಸಂಬಂಧಪಟ್ಟ ಉದ್ಯೋಗವನ್ನು ಮಾಡ್ಲಿಕ್ಕಿದೆ ಅಂತ ಹೇಳಿದ್ರೆ ಆ ಉದ್ಯೋಗಕ್ಕೆ ಸಂಬಂಧಪಟ್ಟಂತ ಯಾವ ಉದ್ಯೋಗವನ್ನು ಮಾಡ್ತಾರೆ ಆ ಪ್ರತಿಯೊಂದು ಉದ್ಯೋಗದ ಬಗ್ಗೆ ನಾವು ಅವರಿಗೆ ಒಂದು ತರಬೇತಿಯನ್ನು ಕೊಟ್ಟು ಆ ತರಬೇತಿಯ ಜೊತೆಗೆ ಅವರಿಗೆ ಆರ್ಥಿಕ ಸೌಲಭ್ಯವನ್ನು ಸಹ ನಾವು ಅವರಿಗೆ ಕೊಡ್ತಾ ಇದ್ದೇವೆ.
ಈಗ ಎಲ್ಲೆಲ್ಲಿ ನೀವು ಹಣ ನೀಡ್ತಾ ಇದ್ದೀರಲ್ಲ, ಎಲ್ಲ ಮರುಪಾವತಿ ಆಗ್ತಾ ಇದೆ ಸರ್?
ಖಂಡಿತವಾಗಿ ನಮ್ಮಲ್ಲಿ ಒಂದು ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಸಾಲವನ್ನ ಪೂಜ್ಯರು ಸಾಲಕ್ಕೆ ಸಾಲ ಅಂತ ಹೇಳಿಲ್ಲ, ಪ್ರಗತಿ ನಿಧಿ ಹೇಳುವಂತ ಒಂದು ಮಾತನ್ನು ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಆ ಹಣದ ರೂಪವನ್ನು ತಗೊಂಡಾಗ ಅದು ಆ ಹಣ ಪ್ರಗತಿ ಆಗ್ಬೇಕು, ಮತ್ತದ ಪ್ರಗತಿ ನಿಧಿ ಆಗ್ಬೇಕು. ಆ ನಿಟ್ಟಿನಲ್ಲಿ ಒಬ್ಬ ವ್ಯಕ್ತಿಗೆ ನಾವು ಆ ಪ್ರಗತಿ ನಿಧಿಯನ್ನು ನೀಡಿದಾಗ ಅವನು ಸರಿಯಾಗಿ ಸದ್ವಿನಿಯೋಗವನ್ನು ಮಾಡ್ತಿದ್ದಾನೋ ಇಲ್ಲ ಅನ್ನುವಂತಹ ಒಂದು ಪರಿಶೀಲನೆ ಮಾಡಿ ಆ ವ್ಯಕ್ತಿ ಯಾವ ಉದ್ದೇಶಕ್ಕೆ ಸಾಲವನ್ನು ತಗೊಂಡಿದ್ದಾನೋ ಆ ಉದ್ದೇಶ ಈಡೇ ಈಡೇರುವ ಹಾಗೆ ನಾವು ಆ ವ್ಯವಸ್ಥೆಯನ್ನು ಮಾಡ್ತೀವಿ.
Thank you sir. ತಮ್ಮ ಹೆಸರು?
ದಿನೇಶ್ ಅಂತೇಳಿ ಈ ಕೊಣ್ಣೂರು ವಲಯದ ಮೇಲ್ವಿಚಾರಕ.
Delhi, sponsored by Salim Eligar versus Gold City, accident scorer Shivaji Dodmani, third raid umpire. D D Pujari, Sami, P N Alur, K S R T, M L Pagal, Sidhu Gold City and Shivaji Dodmani. All officials take charge and start the match.
ಆಗಿರುವಂತಹ ಅರುಣ್ ಸರ್ ಕರೆ ಮಾಡ್ತಾ ಇದ್ದಾರೆ. ಬಾಚಣಿ ಬಾಚಣಿ ತಂಡ ವಿಜಯಶಾಲಾಗಿ ಸೆಮಿಫೈನಲ್ ಹಂತಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದೆ. ಈಗ ಪ್ರಥಮ ಸೆಮಿಫೈನಲ್ ಪಂದ್ಯ.
ಈ ಒಂದು ಪಂದ್ಯಾವಳಿ ಓಹೋ, ಒಂದು ಉತ್ತಮವಾದ ದಾಳಿ, ತ್ರೀ ಈಚ್, ಒಂದು ಹೈ ವೋಲ್ಟೇಜ್ ಪಂದ್ಯ, ಮೂರು ಸಮದೊಂದಿಗೆ ಪಂದ್ಯ ಸಾಗ್ತಾ ಇದೆ. ಈ ಒಂದು ಪಂದ್ಯಾವಳಿಗೆ ಬೆಳಗಾವಿ ಜಿಲ್ಲಾ ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ karnataka ರಾಜ್ಯ ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ಇವರ ಸಹಕಾರದೊಂದಿಗೆ Bachani versus Haryana four two in favour of Haryana. ಉತ್ತಮವಾದ ಹಣಿತ.
A K M G Mol Majra Gurukul Karnal और हमारे सर का नाम है श्री राज सैनी सर। और हम इधर आए, स्वामी जी की बहुत बहुत कृपा है, हम इधर आए। Sir thank you so much, आपने हमें यहाँ बुलाया और हम इधर आए हैं तो शायद फाइनल उठा के ही लेके जाएंगे। स्वामी जी ने हमारा बहुत ख्याल रखा, अच्छा खाना दिया, रहना। Thank you sir, thank you so much, you are a good person. Thank you, thank you sir.
ಈ ಮ್ಯಾಚ್ ಆರ್ಗನೈಸ್ ಮಾಡಿದಕ್ಕೆ ಗುರುಗಳಿಗೆ thanks ಹೇಳ್ತೀನಿ. ಇನ್ ಮುಂದೆನೂ ಈ ರೀತಿ ಮ್ಯಾಚ್ ಆರ್ಗನೈಸ್ ಮಾಡಿ. ರಿಸಲ್ಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ, ಆದ್ರೆ ನಿಮ್ಮೆಲ್ಲರ ಸಪೋರ್ಟ್, ಹಾರೈಕೆ ಯಾವತ್ತು ನಮ್ಮ ಮೇಲೆ ಇರ್ಲಿ. ಈ ಈ ಹಾರೈಕೆಗೆ ನಾವ್ ಯಾವತ್ತು ಋಣಿಯಾಗಿರ್ತೀವಿ. ಆ ಫುಡ್ಡು ಚೆನ್ನಾಗಿತ್ತು. ಇನ್ಮೇಲೆನೂ ಇದೇ ರೀತಿ ಆರ್ಗನೈಸ್ ಮಾಡಿ. ಯಾವತ್ತು ನಾವು ತುಂಬಾ ಮ್ಯಾಚ್ ಆಡಿಸ್ತೀವಿ, ಆದ್ರೆ ಯಾವತ್ತು ಇಷ್ಟೊಂದು ಟೀಮ್ ಪಾರ್ಟಿಸಿಪೇಟ್ ಮಾಡಿರ್ಲಿಲ್ಲ. ನಮ್ಗೆ ಫಸ್ಟ್ಗೆ ಇಷ್ಟು ಟೀಮ್ ಇದೆ ಅಂದಾಗ ಶಾಕ್ ಆಗಿತ್ತು. Thanks. ಇನ್ನು ಇನ್ನೂ ನಾವು ಸಪೋರ್ಟ್ ಮಾಡ್ತೀವಿ.